ಪಟ್ಟಣದಲ್ಲಿರುವ ರೈಲು ನಿಲ್ದಾಣದಲ್ಲಿ ರೈಲು ನಿಲುಗಡೆಗೆ ಅವಕಾಶ ಕಲ್ಪಿಸಬೇಕೆಂಬ ದಶಕಗಳ ಹೋರಾಟಕ್ಕೆ ಮನ್ನಣೆ ಸಿಕ್ಕಿ ಸೋಮವಾರ ಹಂತನಮನೆ ಗ್ರಾಮದ ಸಮೀಪದಲ್ಲಿರುವ ರೈಲು ನಿಲ್ದಾಣದಲ್ಲಿ ರೈಲು ನಿಂತು ಹೋಗಿರುವ ಈ ದಿನ ತಾಲೂಕಿನ ಜನತೆಗೆ ಸಂತೋಷದ ದಿನವಾಗಿದೆ ಎಂದು ಶಾಸಕ ಸಿಮೆಂಟ್ ಮಂಜುನಾಥ್ ಹೇಳಿದರು. ಈ ವೇಳೆ ರೈಲು ನಿಲ್ದಾಣದಲ್ಲಿ ನಿಲ್ಲುತ್ತದೆ ಎಂಬ ಸುದ್ದಿ ಪ್ರಚಾರವಾದ ದಿನದಿಂದಲೂ ತಾಲೂಕಿನ ಜನತೆ ಬಹಳ ಕಾತುರ ಮತ್ತು ಉತ್ಸಾಹದಿಂದ ಕಾಯುತ್ತಿದ್ದರು ಎಂಬುದಕ್ಕೆ ಇಂದು ರೈಲು ನಿಲ್ದಾಣದಲ್ಲಿ ಸೇರಿದ್ದ ಜನಸಾಗರ ಸಾಕ್ಷಿಯಾಗಿತ್ತು. ಈ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಾಲೂಕಿನ ರಾಧಮ್ಮ ಜನಸ್ಪಂದನ ಸಂಸ್ಥೆ ಸೇರಿದಂತೆ ತಾಲೂಕಿನ ಹಲವು ಸಂಘ ಸಂಸ್ಥೆಗಳ ಹೋರಾಟದ ಫಲವಾಗಿ ರೈಲು ನಿಲ್ದಾಣದಲ್ಲಿ ನಿಲುಗಡೆಗೆ ಅವಕಾಶ ಸಿಕ್ಕಿರುತ್ತದೆ. ನಾನು ಶಾಸಕನಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ನಿಲ್ದಾಣವಿದೆ, ಆದರೆ ರೈಲು ನಿಲ್ಲುತ್ತಿಲ್ಲ, ಏನಾದರೂ ಮಾಡಿ ರೈಲು ನಿಲುಗಡೆಗೆ ಅವಕಾಶ ಕಲ್ಪಿಸಬೇಕೆಂದು ಹೇಳಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಸಂಸದ ಪ್ರಜ್ವಲ್ ರೇವಣ್ಣ, ಶಾಸಕ ಸಿಮೆಂಟ್ ಮಂಜುನಾಥ್, ಮಾಜಿ ಶಾಸಕ ಎಚ್ಕೆ ಕುಮಾರಸ್ವಾಮಿ, ಜೆಡಿಎಸ್ ತಾಲೂಕು ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಮುಖಂಡರುಗಳಿಂದ ರೈಲು ನಿಲ್ದಾಣದಲ್ಲಿ ರೈಲಿಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಸ್ವಾಗತಿಸಿದರು. ನಂತರ ರೈಲು ಪ್ಲಾಟ್ಫಾರಂನಲ್ಲಿ ನಿಂತ ವೇಳೆ ವಿಶೇಷ ಪೂಜೆ ಸಲ್ಲಿಸಿ ಅದೇ ರೈಲಿನಲ್ಲಿ ಸಕಲೇಶಪುರದವರೆಗೆ ಟಿಕೆಟ್ ಖರೀದಿಸಿ ಪ್ರಯಾಣವನ್ನು ಬೆಳೆಸಿದರು.
ಹಲವಾರು ವರ್ಷಗಳ ಬೇಡಿಕೆಯಿಂದ ರೈಲು ನಿಲುಗಡೆ ಆಗಬೇಕು ಅಂತಕ್ಕಂಥ ಹಲವಾರು ವರ್ಷಗಳ ಬೇಡಿಕೆ ಇತ್ತು. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರಿರ್ಬೋದು, ಕಾರ್ಯಕರ್ತರಿರ್ಬೋದು ಹಾಗೂ ಹಲವಾರು ಸಂಘ ಸಂಸ್ಥೆಗಳು ಈ ಒಂದು ಕಾರ್ಯಕ್ರಮಕ್ಕೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ನಮ್ಮೆಲ್ಲರ ಉದ್ದೇಶ ಇಷ್ಟೇ, ಸಾಕ್ಲ ಆಲೂರು ತಾಲೂಕಿನ ಎಲ್ಲ ಜನತೆಗೆ ಅನುಕೂಲ ಆಗಬೇಕು, ಕಡಿಮೆ ಖರ್ಚಿನಲ್ಲಿ ಬೆಂಗಳೂರು ಮಂಗಳೂರು ಹೋಗಿ ಬರಬೇಕು ಅಂತಕ್ಕಂಥ ನಮ್ಮ ಉದ್ದೇಶ. ಮತ್ತು ಟ್ರೈನ್ನಲ್ಲಿ ಪ್ರಯಾಣ ಮಾಡಿದರೆ ಆಯಾಸ ಕಡಿಮೆ ಇರುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಇಡೀ ತಾಲೂಕಿಗೆ ಇದೊಂದು ತುಂಬ ಸಂತೋಷದ ದಿನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದನ್ನು ಏನು ಇವತ್ತು ಈ ರೈಲು ನಿಲುಗಡೆಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳಿರ್ಬೋದು, ಜನಸ್ಪಂದನ ವೇದಿಕೆ ಇರ್ಬೋದು, ಹಾಗೆಯೇ ಹಲವಾರು ಸಂಘ ಸಂಸ್ಥೆಗಳು ಹೋರಾಟವನ್ನು ಮಾಡಿದ್ದಾರೆ. ನಾವು ಕೂಡ ಹಲವಾರು ಬಾರಿ ರೈಲ್ವೆ ಮಂತ್ರಿಯವರಿಗೆ ನಾವು ಪತ್ರದ ಮುಖಾಂತರ ಕೂಡ ಮಾಡಿದ್ವಿ. ಅಲ್ಲಿಂದ ಅವರು ಪತ್ರಿಕೆಯನ್ನು ಕೂಡ ರೈಲ್ವೆ ಮಂತ್ರಿಯವರು ಕೂಡ ನಮಗೆ ರಿಪ್ಲೈನು ಕೂಡ ಮಾಡಿದ್ದಾರೆ. ತಮಗೆ ಗೊತ್ತಿರ್ಬೋದು ನೋಡಿ, ನಾವು ರೈಲ್ವೆ ಮಂತ್ರಿಯವರಿಗೆ ಲೆಟರ್ ಹಾಕಿ ಅವರು ಕೂಡ ಅಲ್ಲಿಂದ ನಮಗೆ ರಿಪ್ಲೈನು ಕೂಡ ಕಳಿಸ್ಕೊಟ್ಟಿದ್ದಾರೆ. ನೀವು ಬಂದಿರತಕ್ಕಂಥ ಲೆಟರ್ ನಮಗೆ ತಲುಪಿದೆ, ಶೀಘ್ರವಾಗಿ ಈ ಥರ ನಾವು ಟ್ರೈನ್ನ ಬಿಡ್ತೀವಿ ಅಂತಕ್ಕಂಥದ್ದು ಕೂಡ ನಾನು ಕೊಟ್ಟಿರ್ತಕ್ಕಂಥ ಲೆಟ್ರು ರೈಲ್ವೆ ಅವರಿಗೆ ಆಯಿತು. ಅವರು ಕೂಡ ರಿಪ್ಲೈ ಕೊಟ್ಟಿದ್ದಾರೆ, ಆದಷ್ಟು ಶೀಘ್ರ ಮಾಡಿಕೊಡ್ತೀವಿ ಅಂತೇಳಿ. ಹಾಗಾಗಿ ನೋಡಿ, ಶಿಲ್ಪಿ ಅಗರ್ವಾಲ್ ಅಂತೇಳಿ ಇವರು IAS officers actually, ಅವರು ಕೂಡ ಅವ್ರ ಆಫೀಸಿಂದ ಕೂಡ ನನಗೆ ರಿಪ್ಲೈ ಬಂದಿದೆ, ಈ ರೀತಿ ನಾವು ರೈಲನ್ನ ಬಿಡ್ತೀವಿ ಅಂತೇಳಿ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ನಾನು ಮೊಟ್ಟ ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಹಾಗೆಯೇ ನಮ್ಮ ರೈಲ್ವೆ ಮಂತ್ರಿಗಳಿದ್ರಲ್ಲ ಅವ್ರಿಗೂ ಕೂಡ ಅನಂತ ಅನಂತ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ನಮ್ಮ ಒಂದು ಲೆಟ್ರಿಗೆ ಇಷ್ಟು ಬೇಗ ಸ್ಪಂದಿಸಿ ರೈಲು ಬಿಡ್ತಕ್ಕಂಥ ಕೆಲಸನ ಮಾಡಿದ್ದಾರೆ. ಖಂಡಿತವಾಗ್ಲೂ ಕೂಡ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ರೈಲ್ವೆ ಇಲಾಖೆಗೂ, ರೈಲ್ವೆ ಮಂತ್ರಿಗಳಿಗೆ, ನಮ್ಮ ಸನ್ಮಾನ್ಯ ನೆಚ್ಚಿನ ಪ್ರಧಾನಿಯವರು ಕೂಡ ಅನಂತ ಅನಂತ ಧನ್ಯವಾದನ ಈ ಸಂದರ್ಭದಲ್ಲಿ ಹೇಳ್ತೀನಿ.